ನಿಮ್ಮ ಮೆದುಳನ್ನ ನೈಸರ್ಗಿಕವಾಗಿ ಚುರುಕಾಗಿಡುವ 5 ಅತ್ಯುತ್ತಮ ಅಭ್ಯಾಸಗಳನ್ನ ತಿಳಿದುಕೊಳ್ಳಲಿರೋಣ.
ಸ್ನೇಹಿತರೆ, ನಿಮ್ಮ ಮೆದುಳು ಇನ್ನಷ್ಟು ಸೂಪರ್ ಶಾರ್ಪ್ ಆಗಿ ಕೆಲಸ ಮಾಡಬೇಕು. ಗಮನ, ಸ್ಮರಣ ಶಕ್ತಿ ಮತ್ತು ಚುರುಕನ್ನು ಹೆಚ್ಚಿಸಲು ಆರೋಗ್ಯ ತಜ್ಞರು ಸೂಚಿಸಿರುವ 5 ಅತ್ಯುತ್ತಮ ಅಭ್ಯಾಸಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದೊಂದಾಗಿ ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮಿದುಳು ದೇಹದ ಒಂದು ಮುಖ್ಯ ಅಂಗ. ಮಿದುಳು ನಮ್ಮ ದೇಹದ ಅತ್ಯಂತ ಪ್ರಮುಖ ಅಂಗಗಳಲ್ಲಿ ಒಂದಾಗಿದೆ. ಈ ಯೋಚನೆ, ಅರ್ಥ ಮಾಡಿಕೊಳ್ಳುವುದು, ನೆನಪಿಟ್ಟುಕೊಳ್ಳುವುದು ಮತ್ತು ದೇಹದ ಎಲ್ಲಾ ಕಾರ್ಯಗಳನ್ನು ನಿಯಂತ್ರಿಸುವ ಮುಖ್ಯ ಜವಾಬ್ದಾರಿ ಈ ಮೆದುಳಿನ ಮೇಲಿದೆ. ಆದ್ದರಿಂದ ಮೆದುಳಿನ ಆರೋಗ್ಯವನ್ನು ಕಾಪಾಡುವುದು ಅತ್ಯಂತ ಅವಶ್ಯಕ. ಇಲ್ಲಿ ಮೆದುಳನ್ನು ಚುರುಕಾಗಿಡುವುದು ಏಕೆ ಮುಖ್ಯ ಮತ್ತು ಮೆದುಳಿನ ಆರೈಕೆ ಏಕೆ ಮುಖ್ಯ ಅಂತ ನೋಡಿದ್ರೆ, ವಯಸ್ಸು ಹೆಚ್ಚಿದಂತೆ ಅಥವಾ ಒತ್ತಡ ಹೆಚ್ಚಾದಂತೆ ಮೆದುಳಿನ ಕಾರ್ಯಕ್ಷಮತೆ ನಿಧಾನಗೊಳ್ಳಬಹುದು. ಆದರೆ ಕೆಲವು ಸರಳ ಮತ್ತು ಆರೋಗ್ಯಕರ ಅಭ್ಯಾಸಗಳನ್ನು ನಿತ್ಯ ಜೀವನದಲ್ಲಿ ಪಾಲಿಸಿದರೆ ಗಮನ, ಸ್ಮರಣಶಕ್ತಿ ಮತ್ತು ಸೃಜನಶೀಲತೆಯನ್ನು ನೈಸರ್ಗಿಕವಾಗಿ ಹೆಚ್ಚಿಸಬಹುದು. ಆ ಒಂದು ಗಮನ, ಸ್ಮರಣಶಕ್ತಿ ಮತ್ತು ಸೃಜನಶೀಲತೆಯನ್ನು ಹೆಚ್ಚಿಸುವ ನೈಸರ್ಗಿಕ ಅಭ್ಯಾಸಗಳಲ್ಲಿ ಮೊದಲನೆಯದಾಗಿ ಮೆದುಳಿನ ಉತ್ತಮ ಆಹಾರ. ಮೆದುಳಿನ ಆರೋಗ್ಯಕ್ಕೆ ಒಮೆಗಾ-3 ಕೊಬ್ಬು ಆಮ್ಲಗಳು ಬಹಳ ಮುಖ್ಯ. ಸಾಲ್ಮನ್, ಕ್ಯಾರೆಮಲ್ನಂತಹ ಮೀನುಗಳು, ಚಿಯಾ ಸೀಡ್, ಅಗಸೆ ಬೀಜ, ವಾಲ್ನಟ್ ಮತ್ತು ಸೋಯಾಬೀನ್ಸ್ ಸ್ಮರಣಶಕ್ತಿ ಮತ್ತು ಕಲಿಕಾ ಸಾಮರ್ಥ್ಯವನ್ನು ಸುಧಾರಿಸುತ್ತವೆ. ಇವುಗಳನ್ನು ನಿಯಮಿತವಾಗಿ ಆಹಾರದಲ್ಲಿ ಸೇವಿಸಬೇಕು ಎಂದು ಆರೋಗ್ಯ ತಜ್ಞರು ಸಲಹೆ ನೀಡ್ತಾರೆ. ಅಭ್ಯಾಸ 2, ಪುಸ್ತಕ ಓದುವ ಅಭ್ಯಾಸ. ಪುಸ್ತಕ ಓದುವುದು ಮೆದುಳಿಗೆ ಸೂಪರ್ ಫುಡ್ನಂತೆ ಕಾರ್ಯನಿರ್ವಹಿಸುತ್ತದೆ. ಪ್ರತಿದಿನ ಸ್ವಲ್ಪ ಸಮಯವು ಓದುವುದರಿಂದ ಗಮನ ಕೇಂದ್ರೀಕರಣ ಹೆಚ್ಚುತ್ತದೆ, ಕಲಿಕಾ ಸಾಮರ್ಥ್ಯ ವೃದ್ಧಿಯಾಗುತ್ತದೆ ಮತ್ತು ಸೃಜನಶೀಲತೆ ಬೆಳೆಯುತ್ತದೆ. ಇನ್ನು ಓದಿನ ಹೆಚ್ಚುವರಿ ಅಭ್ಯಾಸ ಏಕೆ ಮುಖ್ಯ ಅಂದರೆ, ನಿಯಮಿತ ಓದುವಿಕೆಯಿಂದ ನೆನಪಿನ ಶಕ್ತಿ ಬಲಗೊಳ್ಳುತ್ತದೆ. ಇದು ಅಲ್ಝೈಮರ್ಸ್ನಂತಹ ಸ್ಮರಣಾಶಕ್ತಿ ಸಂಬಂಧಿತ ಕಾಯಿಲೆಗಳ ಅಪಾಯವನ್ನು ಕೂಡ ಕಡಿಮೆ ಮಾಡಬಹುದು. ಪುಸ್ತಕಗಳಿನ ಪಾತ್ರಗಳು ಮತ್ತು ಕಥೆಗಳು ನಮಗೆ ಸ್ಫೂರ್ತಿ ನೀಡಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತವೆ ಅಂತ ಇಲ್ಲಿ ತಜ್ಞರು ಹೇಳ್ತಾರೆ. ಇನ್ನು ಮೂರನೇ ಅಭ್ಯಾಸ, ನಿತ್ಯ ಕೆಲ ನಿಮಿಷಗಳ ಕಾಲ ಧ್ಯಾನ ಮನಸ್ಸಿಗೆ ಶಾಂತಿ ಮತ್ತು ಸಮತೋಲನ ನೀಡುತ್ತದೆ. ಧ್ಯಾನದಿಂದ ಸೆರೋಟೋನಿನ್ ಮತ್ತು ಡೋಪಮೈನ್ನಂತಹ ನರಪ್ರೇಕ್ಷಕ ಹಾರ್ಮೋನುಗಳು ಹೆಚ್ಚಾಗಿ ಒತ್ತಡ ಕಡಿಮೆ ಮಾಡುತ್ತವೆ. ಇದರಿಂದ ಮಿದುಳು ಹೆಚ್ಚು ಚುರುಕಾಗಿ ಕಾರ್ಯನಿರ್ವಹಿಸಲು ಸಹಾಯ ಆಗುತ್ತೆ. ಇನ್ನು ನಾಲ್ಕನೇ ಅಭ್ಯಾಸ, ಉತ್ತಮ ನಿದ್ರೆ. ಇಂದಿನ ಈ ಒತ್ತಡದ ಜೀವನ ಶೈಲಿಯಲ್ಲಿ ಇದು ಬಹಳನೇ ಮುಖ್ಯವಾಗಿ ನಮ್ಮ ಮಿದುಳನ್ನು ಚುರುಕು ಮಾಡಲು ಸಹಾಯಕವಾಗುವಂತಹ ಅಭ್ಯಾಸ. ಇದನ್ನು ಆದಷ್ಟು ನಾವು ಬಲವಾಗಿ ಮಾಡಿದರೆ ನಮ್ಮ ಸ್ಮರಣಶಕ್ತಿಯನ್ನು ನೈಸರ್ಗಿಕವಾಗಿ ಹೆಚ್ಚಿಸಬಹುದು. ಉತ್ತಮ ನಿದ್ರೆ ಮೆದುಳಿನ ಆರೋಗ್ಯಕ್ಕೆ ಅತ್ಯಂತ ಅವಶ್ಯಕ. ನಿತ್ಯ 6 ಗಂಟೆಗಿಂತ ಕಡಿಮೆ ನಿದ್ರೆ ಮಾಡಿದರೆ ಸ್ಮರಣಶಕ್ತಿ ಮತ್ತು ಗಮನ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಮೆದುಳು ಸರಿಯಾಗಿ ಯೋಚಿಸಿಕೊಳ್ಳಲು ಪ್ರತಿ ರಾತ್ರಿ 7ರಿಂದ 9 ಗಂಟೆಗಳ ಕಾಲ ನಿದ್ರೆ ಬಹಳನೇ ಅವಶ್ಯಕವಾಗಿದೆ. ಇನ್ನು ಉತ್ತಮ ನಿದ್ರೆಯ ಸಲಹೆಯನ್ನು ನಾವು ಕೊಡಬೇಕಂತಂದ್ಕೊಂಡ್ರೆ, ಉತ್ತಮ ನಿದ್ರೆ ಪಡೆಯಲು ಮಲಗುವ ಮುನ್ನ ಕೆಫೆನ್, ಮದ್ಯಪಾನ ಮತ್ತು ನಿಕೋಟಿನ್ ಸೇವನೆಯನ್ನು ತಪ್ಪಿಸಬೇಕು. ನೀವು ನಿದ್ರೆಯ ಗುಣಮಟ್ಟವನ್ನು ಹಾಳು ಮಾಡುತ್ತವೆ ಮತ್ತು ಮೆದುಳಿನ ವಿಶ್ರಾಂತಿಯನ್ನು ಕೂಡ ಇವು ಕಡಿಮೆ ಮಾಡ್ತವೆ. ಯಾವುದು? ಕೆಫಿನ್, ಮದ್ಯಪಾನ ಮತ್ತು ನಿಕೋಟಿನ್. ಅದರ ಜೊತೆಗೆ ಐದನೇ ಮತ್ತು ಕೊನೆಯ ಅಭ್ಯಾಸ ಏನಪ್ಪ ಅಂದರೆ ನಿಯಮಿತ ವಾಕಿಂಗ್. ದಿನನಿತ್ಯ ಸ್ವಲ್ಪ ಸಮಯ ವಾಕಿಂಗ್ ಮಾಡುವುದರಿಂದ ಒತ್ತಡ ಮತ್ತು ಆತಂಕ ಕಡಿಮೆಯಾಗುತ್ತದೆ. ವಾಕಿಂಗ್ ವೇಳೆ ಎಂಡಾರ್ಫಿನ್ ಹಾರ್ಮೋನ್ ಬಿಡುಗಡೆಯಾಗಿ ಮನಸ್ಸು ಹಗುರವಾಗಿಸುತ್ತದೆ. ಇದು ಒಟ್ಟಾರೆ ಮೆದುಳಿನ ಆರೋಗ್ಯಕ್ಕೆ ಬಹಳ ಸಹಾಯಕವಾಗುವಂಥ ಒಂದು ಅಭ್ಯಾಸ. ಸ್ನೇಹಿತರೆ, ಈ 5 ಅಭ್ಯಾಸದ ಸಾರಾಂಶವನ್ನು ನಾವು ನೋಡಿದ್ರೆ, ಸರಿಯಾದ ಆಹಾರ, ಓದುವ ಅಭ್ಯಾಸ, ಧ್ಯಾನ ಮತ್ತು ಉತ್ತಮ ನಿದ್ರೆ, ಅದರ ಜೊತೆಗೆ ನಿಯಮಿತ ವಾಕಿಂಗ್, ಈ 5 ಸರಳ ಅಭ್ಯಾಸಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ನಿಮ್ಮ ಮೆದುಳು ದೀರ್ಘಕಾಲ ಸೂಪರ್ ಶಾರ್ಪ್ ಆಗಿ ಕರ್ತವ್ಯ ನಿರ್ವಹಿಸುತ್ತದೆ. ಇನ್ನು ಕೊನೆಯದಾಗಿ ಪ್ರಮುಖ ಸೂಚನೆ ನಾನು ಏನು ಕೊಳ್ಳಕ್ಕೆ ಬಯಸ್ತೀನಿ ಅಂತಂದರೆ, ಈ ಮಾಹಿತಿ ಸಾಮಾನ್ಯ ಜಾಗೃತಿಗಾಗಿರ್ತದೆ. ನಿಮಗೆ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿದ್ದರೆ ಖಂಡಿತವಾಗಿಯೂ ವೈದ್ಯರನ್ನು ಸಲಹೆ ಪಡೆದುಕೊಳ್ಳುವುದು ಬಹಳನೇ ಅವಶ್ಯಕ. ಇಲ್ಲಿ ನೀಡಿರುವಂತಹ ಮಾಹಿತಿ ಕೇವಲ ಸಾಮಾನ್ಯ ಜಾಗೃತಿಗಾಗಿ ಇರ್ತದೆ, ಯಾವುದೇ ವೈದ್ಯಕೀಯ ಸಲಹೆ ಅಲ್ಲ.
ನಿಮ್ಮ ಮೆದುಳಿನ ಆರೋಗ್ಯಕ್ಕಾಗಿ ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಚಂದಾದಾರರಾಗಿ.